ಬಂಧುಗಳೇ, ಶಿವಮೊಗ್ಗ ನಗರದಲ್ಲಿ ವಿಶೇಷವಾಗಿ ಕಳೆದ 3 ದಿವಸಗಳಿಂದ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ನಡೆದಿದೆ. 21 ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನು ಕಟ್ಟಿ ಪಂಚಕಲ್ಯಾಣವನ್ನು ಮಾಡಿದ ಒಂದು ಇತಿಹಾಸ ಇತ್ತು. ಈಗ ಮಾನಸ್ತಂಭದಲ್ಲಿ 24 ಜನ ತೀರ್ಥಂಕರನ್ನು ಪ್ರತಿಷ್ಠಾಪಿಸುವಂಥ ಸಾಹಸ ಮತ್ತು ಧೈರ್ಯವನ್ನು ನಮ್ಮ ಇಲ್ಲಿಯ ದಿಗಂಬರ ಜೈನ ಸಂಘದವರು ಪ್ರಯತ್ನಿಸಿದರು. ಅದನ್ನು ಸಾಕಾರಗೊಳಿಸಲಿಕ್ಕೆ ಅನೇಕ ಜನಗಳು ಕ್ಷಣ ಮಾತ್ರದಲ್ಲಿ, ಯಾವತ್ತು ನಾವು ಭೂಮಿ ಪೂಜೆಗೆ ಬಂದಿದ್ವಿ ಜ್ವಾಲಾಮಾಲಿನಿ ಅಮ್ಮನವರು ಮತ್ತು ಪದ್ಮಾವತಿ ಅಮ್ಮನವರ ಗರ್ಭಗುಡಿಗಳ ನಿರ್ಮಾಣಕ್ಕಾಗಿ, ಅದು ಮಾಡಿ ಘೋಷಣೆ ಮಾಡಿದ ಕೆಲವೇ ಕ್ಷಣಗಳಲ್ಲಿ ಎಲ್ಲ 24 ತೀರ್ಥಂಕರರ ಮೂರ್ತಿಗಳು ಏನಾಗಿತ್ತು, ಎಲ್ಲರೂ ತಮ್ಮ ತಮ್ಮ ಸೇವೆಯನ್ನು ತೆಗೆದುಕೊಂಡರು. ಕೆಲವೇ ಕ್ಷಣಗಳಲ್ಲಿ 24 ಮೂರ್ತಿ ದಾನಿಗಳು ಸಿಕ್ಕಿದ್ರು. ಸಂಘದವರಿಗೂ ಸಂಶಯ ಇತ್ತು, ಆಗುತ್ತೋ ಇಲ್ಲ ಅಂತ. ಈಗ ಹೇಳಿದ ಪ್ರಕಾರ ಇನ್ನೊಂದು ರೌಂಡ್ 24 ತೀರ್ಥಂಕರನ್ನ ಸ್ಥಾಪನೆ ಎಲ್ಲಾದರೂ ಮಾಡ್ತೀವಿ ಅಂದರೆ ಮತ್ತಿನ್ನು 24 ತೀರ್ಥಂಕರು ಕೊಡಲಿಕ್ಕೆ ನಮ್ಮ ಶಿವಮೊಗ್ಗ ಸಮಾಜದಲ್ಲಿ ತಯಾರಿದ್ದಾರೆ ದಾನಿಗಳು. ತುಂಬ ಸಂತೋಷ. ನಮ್ಮಲ್ಲಿ ಸಾಮಾನ್ಯವಾಗಿ ಹೇಳುತ್ತೆ, ಬಸದಿ ಎಲ್ಲಿ ನಿರ್ಮಾಣ ಆಗುತ್ತೆ, ಎಲ್ಲಿ ನಿತ್ಯ ಪೂಜೆ ಉತ್ಸವಗಳು ಇತ್ಯಾದಿಗಳು ಯಥೋಚಿತವಾಗಿ ನಡೀತೋ ಅಲ್ಲಿ ಆ ಭಗವಂತನ ಅತಿಶಯದಿಂದ ಸಮಾಜ ಸಮೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿದ್ರೆ ನಮ್ಮ ಶಿವಮೊಗ್ಗ ಜೈನ ಸಮಾಜ. ಇಲ್ಲಿ ಕಳೆದ 20 ವರ್ಷಗಳ ಹಿಂದೆ ದೇವಸ್ಥಾನ ಮಾಡಿದಾಗ ಕೆಲವು ಸಂಖ್ಯೆಯಲ್ಲಿದ್ದಿದ್ದು ಒಂದು 25-30 ಮನೆಗಳಿದ್ವು. ಇವತ್ತು 21 ವರ್ಷಗಳ ನಂತರ ದೇವಸ್ಥಾನ ಆದ ಮೇಲೆ ಇವತ್ತು ಈ ಪಂಚಕಲ್ಯಾಣ ನಡೀತಿರುವಾಗ ನಮ್ಮ ಈ ಎಲ್ಲ ಮೇಲೆ ಕೆಳಗೆ ಇನ್ನೂ ಕೆಳಗೆ ಅಡುಗೆ ಮನೆಯಲ್ಲೂ ಜನ ಇದ್ದಾರೆ. ಇಷ್ಟು ದೊಡ್ಡ ಹಾಲು ತುಂಬ ಹೋಗುವಷ್ಟು ಜನ ನಮ್ಮ ಶಿವಮೊಗ್ಗದಲ್ಲೇ ಇದ್ದಾರೆ ಅಂತ ಹೇಳಿದ್ರೆ ಅದೆಲ್ಲ ಜಿನೇಂದ್ರ ಭಗವಂತನ ಅತಿಶಯ. ಇಲ್ಲಿ ಸಮಾಜ ಸಮೃದ್ಧವಾಗಿ ಬಂದು ನೆಲೆಸಿದೆ. ಕಾರಣ ಇಲ್ಲಿ ಬಸದಿ ಇದೆ, ಇಲ್ಲಿ ಸಮಾಜ ಇದೆ, ನಮ್ಮ ಒಡನಾಟ ಇರುತ್ತೆ, ನಮ್ಮವರು ಇದ್ದಾರೆ ಅನ್ನುವಂಥ ಭಾವನೆಯಿಂದ ಸಮಾಜ ಇಲ್ಲಿ ಜಾಗೃತಗೊಂಡು ಇಲ್ಲಿ ಸಮ್ಮಿಲಿತವಾಗಿ ಬೆಳೆದಿದೆ. 25-40 ಮನೆಗಳಿಂದ ಹಿಡಿದು ಇವತ್ತು 160ಕ್ಕೂ ಹೆಚ್ಚು ಮನೆಗಳು, ಅದು ಎಂಟ್ರಿ ಆಗಿರೋದು. ಎಂಟ್ರಿ ಆಗದಲ್ಲೇ ಇರೋ ಮನೆಗಳು ಇನ್ನೂ ಸುಮಾರಿದ್ದಾವೆ. ಅವೆಲ್ಲ ಸೇರಿದ್ರೆ ಸುಮಾರು 200 ಹತ್ತತ್ರ ಇಲ್ಲಿ ಜೈನ ಸಮಾಜದ ಗೃಹಸ್ಥರ ಮನೆಗಳು ಇಲ್ಲಿ ಬಂದು ನೆಲೆಸಿದ್ದಾರೆ. ಇಲ್ಲಿ ಎಲ್ಲ ರೀತಿಯಲ್ಲೂ ದಿಗಂಬರ ಜೈನ ಸಮಾಜ ಸಮೃದ್ಧವಾಗಿ ಬೆಳೆದಿದ್ದು ವಿದ್ಯಾವಂತರಾಗಿದ್ದಾರೆ, ಉದ್ಯೋಗಸ್ಥರಾಗಿದ್ದಾರೆ, ವ್ಯಾಪಾರಸ್ಥರಾಗಿದ್ದಾರೆ.
ಇದೆಲ್ಲವೂ ಸಹ ನೀವುಗಳು ಈ ಬಸದಿಯಲ್ಲಿ ಮಾಡುವಂಥ ದಾನ ಧರ್ಮದ ಒಂದು ಅತಿಶಯ ಪುಣ್ಯದ ಫಲವಾಗಿ ತಮ್ಮೆಲ್ಲರಿಗೂ ಸಮೃದ್ಧಿ ಆಗ್ತಿದೆ. ಇದೇ ರೀತಿಯಾಗಿ ತಾವು ಯಾವುದೇ ಸಂದರ್ಭದಲ್ಲೂ ದಾನ ಮತ್ತು ಪೂಜೆ ಮಾಡಲಿಕ್ಕೆ ಬಂದಂಥ ಅವಕಾಶವನ್ನ ಯಾವತ್ತೂ ದೂರ ಮಾಡ್ಕೊಳ್ಬೇಡಿ. ಒಮ್ಮೆ ಅದು ನಿಮ್ಮ ಕಣ್ಮುಂದೆ ಅಥವಾ ನಿಮ್ಮ ಬಂದ ಅವಕಾಶ ಏನಾದರೂ ದೂರ ಆದರೆ ಮತ್ತೆ ನಿಮಗೆ ಬೇಕು ಅಂದ್ರೆ ಆ ಅವಕಾಶ ಬರೋದಿಲ್ಲ. ಕಿಂಚಿತ್ತಾದರೂ ಅಂತ ಅವಕಾಶ ಸಿಕ್ಕಿದ್ರೆ ಕಿಂಚಿತ್ ರೂಪದಲ್ಲಾದರೂ ಸಹಕಾರವನ್ನು ಕೊಟ್ಟು ನೀವು ಭಾಗವಹಿಸಿ, ಅದೇ ಅತಿಶಯವಾದಂಥ ಪುಣ್ಯಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ತಾ ಈ ಒಂದು ವಿಶೇಷವಾದಂಥ ಪಂಚಕಲ್ಯಾಣ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಲ್ಲೂ ತನುಮನಧನಗಳಿಂದ ಸಹಕರಿಸುವಂಥ ಎಲ್ಲ ದಾನಿಗಳಿಗೂ ಮತ್ತು ಈ ಪಂಚಕಲ್ಯಾಣದ ಸೇವಾಕರ್ತೃಗಳು, ಎಲ್ಲ ಪಾತ್ರಧಾರಿಗಳಿಗೂ, ಪ್ರತಿಷ್ಠೆ ಪೂಜೆಯಲ್ಲಿ ಆರಾಧನೆಯಲ್ಲಿ ಭಾಗವಹಿಸಿದ ದಾನಿಗಳಿಗೂ, ಅನ್ನದಾನವನ್ನು ಮಾಡಿದಂಥ ಎಲ್ಲ ದಾನಿಗಳಿಗೂ ಮತ್ತು ಬೇರೆ ಬೇರೆ ರೀತಿಯಲ್ಲೆಲ್ಲ ಸಹಕರಿಸಿರುವಂಥ ದಾನಿಗಳಿಗೂ ಸಹ ಅಭಿನಂದಿಸ್ತಾ ಈ ಎಲ್ಲ ಕಾರ್ಯಕ್ರಮವನ್ನು ಸಂಯೋಜಿಸಿದ ಕಾರ್ಯಕರ್ತರಿಗೂ ಮತ್ತು ಸಂಘದ ಎಲ್ಲ ಸದಸ್ಯರಿಗೂ, ಮಹಿಳಾ ಸಮಾಜದವರಿಗೂ ಎಲ್ಲರಿಗೂ ಅಭಿನಂದನೆಗಳು. ಜೈನ್ ಮಿಲನ್, ಭಾರತೀಯ ಜೈನ್ ಮಿಲನ ಶಿವಮೊಗ್ಗ ಶಾಖೆ, ಮಲೆನಾಡು ಜೈನ್ ಮಿಲನ್ ಶಾಖೆ ಎಲ್ಲರೂ ತನು ಮನಧನಗಳಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕರಿಸಿದ್ರ. ಬಹುಶಃ ಶಾಲೆ ನಾಳೆಯಿಂದ ಎಷ್ಟೋ ಶಾಲೆಗಳು ಆರಂಭ ಆಗ್ತಿದೆ, ಅದು ಇರಲಿಲ್ಲ ಅಂದರೆ ಇನ್ನು ಸ್ವಾಮೀಜಿಗಳು ಹೇಳ್ದಂಗೆ ಒಂದು ವಾರ ಇಲ್ಲೇ ಎಲ್ಲ ಭಟ್ಟಾರಕ ಸ್ವಾಮೀಜಿಗಳದ್ದು ಉಳಿಸ್ಕೊಂಡು ಪಂಚಕಲ್ಯಾಣ ಮಾಡಿಸ್ಬೋದಾಗಿತ್ತು. ಆದರೆ ಶಾಲೆ ಮತ್ತು ಇಲ್ಲಿಯ ಮಲೆನಾಡು ಇರೋದ್ರಿಂದ ಮಳೆ ಯಾವ ಸಂದರ್ಭದಲ್ಲಿ ಬೇಕಾದರೂ ಬರುವ ಲಕ್ಷಣ ಇತ್ತು. ಪಂಚಕಲ್ಯಾಣದ ಹಿಂದಿನ ದಿವಸದವರೆಗೂ ಮಳೆ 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 ಮಳೆ, ಈ ಪಂಚಕಲ್ಯಾಣ ಆಗೋಲ್ಲ. ನಮಗೂ ಶಿವಮೊಗ್ಗದವ್ರಿಗೂ ಮಳೆಗೂ ಬಹಳ ಸಂಬಂಧ ಇದೆ. ಹಿಂದಿನ ಪಂಚಕಲ್ಯಾಣದಲ್ಲೂ ಮಳೆ, ಈಗೂ ಪಂಚಕಲ್ಯಾಣದಲ್ಲೂ ಮಳೆ ಅಂತೇಳಿ ಎಲ್ಲ ಲೆಕ್ಕಾಚಾರ ಹಾಕಿಟ್ಟಿದ್ರು. ಆದರೆ ಆ ಭಗವಂತನ ಯಾಗ ಯಜ್ಞ ಪೂಜೆ ಯಾವಾಗ ಆರಂಭ ಆಯಿತು ಯಾರಿಗೂ ಬಂದು ಹೋಗ್ಲಿಕ್ಕೂ ತೊಂದರೆ ಆಗಲಿಲ್ಲ. ಇಲ್ಲಿ ಕಾರ್ಯಕ್ರಮ ನಡೆಯುವಾಗಲೂ ಯಾರಿಗೂ ತೊಂದರೆ ಆಗಲಿಲ್ಲ. ಪೂರ್ತಿ ರಾತ್ರಿ ಅವತ್ತು 11-12 ಗಂಟೆವರೆಗೆ ಇದ್ದು ಹೋದ್ರು. ಯಾರಿಗೂ ಯಾವುದೇ ರೀತಿಯ ಪ್ರಕೃತಿಯಿಂದ ಭಗವಂತನ ಅತಿಶಯ ಕಾರಣದಿಂದ ತೊಂದರೆ ಆಗಲಿಲ್ಲ. ಅದೆಲ್ಲದಕ್ಕೂ ಪುನಃ ಪುನಃ ಭಗವಂತನ ಪಾದಕ್ಕೆ ನಮಸ್ಕರಿಸಿ ಅವರ ಭಗವಂತನ ಆಶೀರ್ವಾದದಿಂದ ಎಲ್ಲರೂ ಸುಗಮವಾಗಿ ಸುಕ್ಷೇಮವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭಗವಂತನ ಕೃಪೆ ಆಶೀರ್ವಾದ ಇರಲಿ. ಈ ಎಲ್ಲ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಭಾಗವಹಿಸಿದಂಥ ನಮ್ಮ ಸ್ವಾದಿ ಜೈನ ಮಠದ ಭಟ್ಟಾಕಲಂಕ ಸ್ವಾಮೀಜಿಗಳು, ಬಹುಶಃ ನಾವೇ ಪಂಚಕಲ್ಯಾಣ ವಿಧಿವಿಧಾನಗಳು ಮಾಡಿಸೋದಾಗಿದ್ರೆ ನಾವು ಅರ್ಧ ಮಧ್ಯಾಹ್ನದೊಳಗೆ ಎಲ್ಲ ಅಭಿಷೇಕ ಮುಗಿಸಿ ನಾವು ಅಂಶ ಮಠಕ್ಕೆ ಹೋಗ್ಬಿಡ್ತಾ ಇದ್ವಿ. ಆದರೆ ಅವರು ಬಂದಿದ್ರು, ಎನ್ ಆರ್ ಪುರದವರು ಬಂದರು, ಕಮದಳ್ಳಿ ಸ್ವಾಮೀಜಿಯವರು ಬಂದರು, 4-5 ಜನ ಸ್ವಾಮೀಜಿಗಳು ಎಲ್ಲ ಜೊತೆ ಜೊತೆಗೆ ಇದ್ದಿದ್ರಿಂದ ಆ ವಿಧಿವಿಧಾನಗಳನ್ನ ಮಾಡಲಿಕ್ಕೆ ಒಬ್ರು ಒಬ್ರು ಸಹಕಾರ ಕೊಟ್ಟು ಅಷ್ಟು 24 ಮೂರ್ತಿಗಳನ್ನು ಮಾಡೋದು ಅಂತ ಹೇಳಿದ್ರೆ ದೊಡ್ಡ ಕಷ್ಟ ಆಗತ್ತೆ. ಆದರೆ ಅಷ್ಟು ಮೂರ್ತಿಗಳನ್ನ ಏಕಕಾಲದಲ್ಲಿ ಎಲ್ಲ ಪ್ರತಿಷ್ಠಾಪನೆ ಮಾಡಿ ಮಾನಸ್ತಂಭದಲ್ಲಿ ಸ್ಥಾಪನೆ ಮಾಡೋದು ಅಂತ ಹೇಳಿದ್ರೆ ಇಷ್ಟು ಜನ ಸ್ವಾಮೀಜಿಗಳು ಬೇಕೇ ಬೇಕಾಗತ್ತೆ. ನಮ್ಮ ಜೊತೆಗೆ ನಮ್ಮ ಸ್ವಾದಿ ಮಠದ ಭಟ್ಟಾಕಲಂಕ ಸ್ವಾಮೀಜಿಯವರು ನಿರಂತರವಾಗಿ 2-3 ತಿಂಗಳು ಪಂಚಕಲ್ಯಾಣಗಳು, ನಾವೆಲ್ಲಾದ್ರೂ ಫಿಕ್ಸ್ ಮಾಡಿದ ಜಾಗಕ್ಕೆ ಅವ್ರ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ, ಅವರೆಲ್ಲರ ಫಿಕ್ಸ್ ಮಾಡಿದ ಕಾರ್ಯಕ್ರಮ ನಾವು ಹೋಗಿರ್ತೀವಿ. ಹೀಗೆ ಒಂದ್ ದಿವಸ ಆ ಕಡೆ ಒಂದ್ ದಿವಸ ಈ ಕಡೆ ಅಂತ ಹೇಳಿ ಕಳೆದ ಡಿಸೆಂಬರಿಂದಲೂ ಇವತ್ತಿನವರೆಗೆ 6 ತಿಂಗಳಲ್ಲಿ ಅವ್ರು ಹೇಳಿದಂತೆ ಎಲ್ಲ ಕಡೆ ಬೆಳಗಾಂ ಆಗಲಿ, ಗುಲ್ಬರ್ಗ ಆಗಲಿ, ನಮ್ಮ ಮಲೆನಾಡಾಗಲಿ, ಸೌತ್ ಕೇಂದ್ರ ಎಲ್ಲ ಕಡೆಗೂ ಒಂದು ರೌಂಡ್ ಕರ್ನಾಟಕ ಎಲ್ಲ ಪಂಚಕಲ್ಯಾಣ ಮಾಡಿ ಬಂದಾಗಿತ್ತು 6 ತಿಂಗಳೊಳಗೆ. ಆ ಒಂದು ಭಗವಂತನ ಸೇವೆಗೆ ಒಂದು ಅವಕಾಶ ಸಿಕ್ಕಿದ್ದು. ತಾವೆಲ್ಲ ಇಲ್ಲಿ ಎಲ್ಲ ಭಟ್ಟಾರಕರನ್ನ ಕರೆಸಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀರಾ. ಎಲ್ಲದಕ್ಕಿಂತ ವಿಶೇಷವಾಗಿ ಮೊನ್ನೆ 13 ಜನ ಮುನಿಗಳು ಪಂಚಕಲ್ಯಾಣದ ಹಿಂದಿನ ದಿವಸ ಎಲ್ಲ ಮುನಿಗಳು ಇಲ್ಲಿ ಬಂದು ದರ್ಶನ ಮಾಡಿ ಹೋಗಿದ್ದಾರೆ. ಅದು ಒಂದು ಅತಿಶಯ. ಏಕೆಂದರೆ ಅಷ್ಟು ಜನ ಮುನಿಗಳು ನಿಮಗೆಲ್ಲ ದರ್ಶನ ಕೊಟ್ಟರು. ಪಂಚಕಲ್ಯಾಣದ ಕಾರ್ಯಕ್ರಮಕ್ಕೆ ಸಾಹು ಮಂಗಲಂ ಸಾಧುಗಳು ಬಂದು ಅವರ ಒಂದು ದರ್ಶನ ಆಗಿದ್ದು. ಕುಳಿತಲ್ಲೇ 13 ಜನ, ನೀವು ಹುಡುಕೊಂಡು ಹೋಗಿದ್ರು ಒಬ್ರು ಸಿಗೋದು ಕಷ್ಟ. ಆದರೆ ಕುಳಿತಿರೋ ಜಾಗದಲ್ಲೇ 13 ಜನ ಸಾಧುಗಳು ಬಂದು ದರ್ಶನ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿ ಹೋದ್ರು. ಆ ಮುನಿಗಳ ಆಶೀರ್ವಾದದಿಂದಲೂ ಸಹ ಈ ಕಾರ್ಯಕ್ರಮ ಯಶಸ್ಸಿಗೆ ಕಾರಣ ಆಗಿದೆ. ಎಲ್ಲ ದಾನಿಗಳಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಭಗವಂತನ ಕೃಪೆ ಆಶೀರ್ವಾದ ಪ್ರಾಪ್ತಿಯಾಗಲಿ. ಸಮಯ ಆಗಿದೆ. ಮಾನಸ್ತಂಭದಲ್ಲಿರುವ ಮೂರ್ತಿಗಳಿಗೆ ಎಲ್ಲರಿಗೂ ಕಲಶ ತಗೊಂಡರೆಲ್ಲ ಅಭಿಷೇಕ ಮಾಡಬೇಕು, ಧ್ವಜ ವಿಸರ್ಜನೆ ಆಗಬೇಕು ಇತ್ಯಾದಿ ಎಲ್ಲ ಕಾರ್ಯಕ್ರಮ ಆಗಿದೆ. ನಮ್ಮ ಕಂಬದಳಿ ಹಿರಿಯ ಸ್ವಾಮೀಜಿಗಳು ಇಲ್ಲಿ ಬಂದು 3 ದಿವಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ವಿಧಿವಿಧಾನಗಳಲ್ಲೂ ಸಹ ಅವರು ಭಾಗವಹಿಸಿದ್ರು. ನಮ್ಮ ನರಸಿಂಹರಾಜಪುರದ NR ಪುರ ಸ್ವಾಮೀಜಿ ಪ್ರಥಮ ಬಾರಿಗೆ 3 ದಿವಸ ಶಿವಮೊಗ್ಗದಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಓಡಿ ಹೋಗ್ತೀನಿ ಅಂತ ಹೇಳಿದ್ರು, ಹೋಗಕ್ ಬಿಟ್ಟಿಲ್ಲ ನಾವು. 3 ದಿವಸ ಅವ್ರ ಕ್ಷೇತ್ರದಲ್ಲೂ ಬೇರೆ ಬೇರೆ ಕೆಲಸ ಕಾರ್ಯಗಳು ನಡೀತಿದ್ದಾವೆ. ಇನ್ನೂ 2-3 ಕಡೆ ಬೇರೆ ಕಾರ್ಯಕ್ರಮ ಇತ್ತು. ನಾವಂದ್ವಿ ಬೇರೆ ಕಡೆ ಕಾರ್ಯಕ್ರಮ ಬೇಗ ಬೇರೆ ಸಮಯದಲ್ಲಿ ಹೋಗ್ಬೋದು, ನಮ್ಮ ಶಿವಮೊಗ್ಗದಲ್ಲಿ ಮತ್ತೆ ಮತ್ತೆ ಕಾರ್ಯಕ್ರಮ ಆಗಲ್ಲ, ಇರಲೇಬೇಕು ಅಂತ ಹೇಳಿದಾಗ 3 ದಿವಸ ನಮ್ಮ ಇಲ್ಲಿಯ ಶಿವಮೊಗ್ಗದ ಎಲ್ಲ ಕಾರ್ಯಕ್ರಮದಲ್ಲೂ 3 ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಇನ್ನು ನಿನ್ನೆ ದಿವಸ ಶ್ರವಣಬೆಳಗೊಳ ಸ್ವಾಮೀಜಿಯವರು ಸಹ ಪ್ರಥಮ ಬಾರಿಗೆ ಶಿವಮೊಗ್ಗ ನಗರಕ್ಕೆ ಪ್ರವೇಶ ಮಾಡಿ ಅವರು ಸಹ ನಿನ್ನೆ ದಿನದ ಎಲ್ಲ ಕಾರ್ಯಕ್ರಮದಲ್ಲಿ ಇದ್ದು ಭಾಗವಹಿಸಿದ್ರು. ಇನ್ನು ಬೇರೆ ಬೇರೆ ಊರಿನಿಂದಲೂ ಶ್ರಾವಕರು ಈ ಕಾರ್ಯಕ್ರಮಕ್ಕೆ ಬಂದು ನೋಡಿದ್ದಾರೆ. 24 ಜನ ತೀರ್ಥಂಕರರ ಯಾವ ರೀತಿ ಸ್ಥಾಪನೆ ಮಾಡ್ತಾರೆ ಅನ್ನೋಂಥ ನೋಡ್ಲಿಕ್ಕೆ ಬಂದಿದ್ರು. ಹೊಂಬುಜದಲ್ಲಿ ಕಳೆದ 2 ವರ್ಷಗಳ ಹಿಂದೆ ಅಲ್ಲಿ 43 ಅಡಿಯ ಮಾನಸ್ತಂಭದಲ್ಲಿ 24 ತೀರ್ಥಂಕರನ್ನ ಸ್ಥಾಪನೆ ಮಾಡಲಾಗಿತ್ತು. ಹಾಗೆ ಈಗ ನಮ್ಮ ಕರ್ನಾಟಕದಲ್ಲಿ ಈ ತರ 7-8 ಮಾನಸ್ತಂಭಗಳಾದವು. ಎಲ್ಲರೂ ಅವರವ್ರ ದೇವಸ್ಥಾನದ ಮಾನಸ್ತಂಭ ಮಾಡೋರು ಈ ತರ ಮಾಡ್ತಾ ಇದ್ದಾರೆ. ಮಾಡಿದ 3 ಮಾನಸ್ತಂಭಕ್ಕೂ ಇದೇ ರೀತಿ ವ್ಯವಸ್ಥೆ ಮಾಡಿ ಈಗಾಗಲೇ ಮೂರ್ತಿಗಳನ್ನು ಇಡ್ತಾ ಇದ್ದಾರೆ. ಇದೆಲ್ಲ ಒಂದು ಶುಭ ಸಂಕೇತ. ಭಗವಂತನ ಒಂದು ಏನು ಅತಿಶಯ ಒಂದು ದರ್ಶನ ಇದೆ, ಅದನ್ನು ಎಲ್ಲ ಕಡೆ ಆಗುವಂತ ಆಗಲಿ ಎನ್ನುವಂಥ ಭಾವನೆ ಯಾರು ಧರ್ಮಾತ್ಮರು ಮಾಡ್ತಾರೆ, ಅದು ದೊಡ್ಡ ಉತ್ಕೃಷ್ಟವಾದದ್ದು. ದೇವರ ದರ್ಶನ ಆಗಲಿ, ಎಲ್ಲರಿಗೂ ಆಗಲಿ, ಎಲ್ಲರಿಗೂ ಅವಕಾಶ ಸಿಗಲಿ ಎನ್ನುವಂಥ ಭಾವನೆ ಏನಿದೆ ಅದು ಅತಿಶಯ ಪುಣ್ಯ ಪ್ರಾಪ್ತಿಗೆ ಕಾರಣವಾಗುತ್ತೆ ಅಂತ ಮತ್ತೊಮ್ಮೆ ಹೇಳ್ತಾ, ತಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಭಗವಂತನ ಆಶೀರ್ವಾದ ಪ್ರಾಪ್ತಿಯಾಗಲಿ ಅಂತ ಹೇಳಿ ಮಾತುಗಳಿಗೆ ವಿರಾಮವನ್ನು ಕೊಡ್ತೀವಿ.
ಜೈ ಬೋಲೋ.